ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ಹೊಸ ಮಾಂಗಲ್ಯ ಚೈನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅದು ಯಾವ ದಿನ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಅದು ಒಂದೆಳೆ ತೊಗೋಬೇಕಾ ಅಥವಾ ಎರಡೆಳೆ ತೊಗೋಬೇಕಾ, ಮತ್ತು ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುವಂಥ ವಿಧಾನ, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಾಂಗಲ್ಯ ಮಾಂಗಲ್ಯ ಅನ್ನೋದು ವಿವಾಹಿತ ಮಹಿಳೆಗೆ ಪವಿತ್ರವಾದ ಸಂಕೇತ. ಇದು ವೈವಾಹಿಕ ಸಂಬಂಧದ ಒಂದು ನಿರಂತರತೆ ಮತ್ತು ರಕ್ಷಣೆಯನ್ನು ಸೂಚಿಸುತ್ತೆ. ಇನ್ನು ಈ ಕಪ್ಪು ಮಣಿಗಳು ಮತ್ತು ಚಿನ್ನದ ಮಾಂಗಲ್ಯ ಇದು ಶಿವ ಮತ್ತು ಪಾರ್ವತಿಯ ಸಂಕೇತ ಅಂತಲೇ ಹೇಳ್ಬೋದು. ಕರಿಮಣಿ ಶಿವನ ಸಂಕೇತ, ಚಿನ್ನ ಪಾರ್ವತಿ ದೇವಿಯ ಸಂಕೇತ. ಅಂದರೆ ಶಿವ ಮತ್ತು ಶಕ್ತಿಯ ರೂಪವಾಗಿ ಈ ಮಾಂಗಲ್ಯವನ್ನು ವಿವಾಹಿತ ಮಹಿಳೆ ಧರಿಸಬೇಕು. ಒಂದು ವೈವಾಹಿಕ ಜೀವನ ಚೆನ್ನಾಗಿರಬೇಕು, ಗಂಡ ಹೆಂಡತಿಯ ದಾಂಪತ್ಯ ಜೀವನ ಸುಖಮಯವಾಗಿರಬೇಕು ಅಂತಂದರೆ ಹೆಚ್ಚಾಗಿ ಶಿವ ಮತ್ತು ಪಾರ್ವತಿಯನ್ನು ಆರಾಧನೆ ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ಮಾಂಗಲ್ಯ ಚೈನ್ನ ಹೊಸದಾಗಿ ತೊಗೊಂಡ್ರೆ ನಾವು ಯಾವ ದಿನ ತೊಗೋಬೇಕು, ಯಾವ ರೀತಿ ತೊಗೋಬೇಕು, ಒಂದೆಳೆ ತೊಗೋಬೇಕಾ ಎರಡೆಳೆ ತೊಗೋಬೇಕಾ, ಮಾಂಗಲ್ಯ ಸರ ಎಷ್ಟು ಉದ್ದ ಇರಬೇಕು, ಎಷ್ಟು ತೂಕ ಇರಬೇಕು. ಇನ್ನು ಅತಿ ಮುಖ್ಯವಾದ ಪ್ರಶ್ನೆ ಅಂತ ಅಂದರೆ ಮಾಂಗಲ್ಯ ಪಕ್ಕದಲ್ಲಿ ಕರಿಮಣಿ ಹಾಕ್ಬೇಕಾ ಅಥವಾ ಹವಳ ಹಾಕ್ಬೇಕಾ, ಇದೆಲ್ಲ ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇವಾಗಿರೋ ಚಿನ್ನದ ರೇಟ್ನಲ್ಲಿ ಒಂದೆಳೆನೇ ಹಾಕೋಬೇಕು, ಎರಡು ಎಳೆನೇ ಹಾಕೋಬೇಕು ಅನ್ನೋದಕ್ಕೆ ಆಗೋದಿಲ್ಲ. ಇನ್ನು ತೂಕ ಇಷ್ಟೇ ಇರಬೇಕು ಅಂತಲೂ ಹೇಳೋದಕ್ಕೂ ಆಗೋದಿಲ್ಲ. ಅಷ್ಟು ನಮಗೆ ಚಿನ್ನದ ರೇಟು ಗಗನಕ್ಕೇರಿದೆ. ಇನ್ನು ಮಾಂಗಲ್ಯ ಚೈನು ಎಷ್ಟು ಉದ್ದ ಇರಬೇಕು, ಯಾವ ಸಮಯದಲ್ಲಿ ಹಾಕೋಬೇಕು, ಇನ್ನು ಮಾಂಗಲ್ಯಕ್ಕೆ ಗುಂಡನ್ನ ಒಂದು ಹಾಕೊಂಡ್ರೆ ಸಾಕ, ಕೆಲವರು ಎರಡು ಹಾಕೊಂತಾರೆ, ಕೆಲವರು ಲಕ್ಷ್ಮೀ ಕಾಸನ್ನ ಹಾಕೊಂತಾರೆ. ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುವಂಥ ವಿಧಾನ, ಯಾರಾದರೂ ಮನೆಗೆ ಕುಂಕುಮಕ್ಕೆ ಕರೆದಾಗ ಯಾವ ರೀತಿ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು. ಕಾಮನ್ ಆಗಿ ಎಲ್ಲರೂ ಕೂಡ ಒಂದೇ ಒಂದು ತಪ್ಪು ಮಾಡ್ತಾರೆ, ಅದು ಯಾವ ತಪ್ಪು ಅಂತಲೂ ತಿಳ್ಕೊಳ್ಳೋಣ. ಎಷ್ಟೋ ಜನರ ಆಶೀರ್ವಾದಕವಾಗಿ ಮದುವೆ ದಿನ ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಗಂಡ ಹೆಂಡತಿಗೆ ಕಟ್ಟುವಂಥದ್ದು, ಪತಿಯ ದೀರ್ಘಾಯಸ್ಸಿಗಾಗಿ, ವೈವಾಹಿಕ ಜೀವನದ ಬಲವಾದ ಸಂಬಂಧಕ್ಕಾಗಿ ಗಂಡ ಹೆಂಡತಿ ಕುತ್ತಿಗೆಗೆ ಕಟ್ಟುವಂಥದ್ದು. ಇದು ಗಂಡನ ನಿಷ್ಠೆ ಮತ್ತು ಹೆಂಡತಿಯ ನಿಸ್ವಾರ್ಥ ರೀತಿಯ ಸಂಕೇತ ಆಗಿರುತ್ತೆ. ಪುರಾಣದ ಪ್ರಕಾರ ಇನ್ನೊಂದು ಕಾರಣ ಏನು ಅಂತ ಅಂದರೆ, ಬೇರೆ ಪುರುಷರು ಅಂದರೆ ಪರಪುರುಷರು ಮದುವೆ ಆಗಿರುವಂಥ ಸ್ತ್ರೀನ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅನ್ನೋ ಕಾರಣಕ್ಕೆ ಮಾಂಗಲ್ಯ ಮತ್ತು ಈ ಕಾಲುಂಗ್ರನ ನಾವು ಹಾಕೊಳ್ಳುವಂಥದ್ದು. ಈ ಥರ ನಿಯಮಗಳು ನಮ್ಮಲ್ಲಿದೆ. ಅಲ್ಲದೆ ಇದು ವೈಜ್ಞಾನಿಕವಾಗಿ ಕೂಡ ತುಂಬಾ ಒಳ್ಳೆಯದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಬಡತನ ಇರಲಿ, ಹೆಣ್ಮಕ್ಳು ಮಾಂಗಲ್ಯ ಮಾತ್ರ ಚಿನ್ನದ್ದೇ ಹಾಕೊಂಡಿರ್ತಾರೆ.
ಅದನ್ನು ಅರಿಶಿನ ದಾರದಲ್ಲಿ ಹಾಕೋಬೋದು, ಕರಿಮಣಿ ಪೋಣಿಸಿ ಹಾಕೋಬೋದು, ಅಲ್ಲದೆ ಚಿನ್ನದ ಸರದಲ್ಲೂ ಪೋಣಿಸ್ಕೊಂಡು ಹಾಕೋಬೋದು. ಆದರೆ ಮಾಂಗಲ್ಯ ಮಾತ್ರ ಚಿನ್ನದ್ದೇ ಹಾಕೊಂಡಿರ್ತಾರೆ. ಮಾಂಗಲ್ಯ ಸರವನ್ನು ಯಾವ ದಿನ ಬದಲಾಯಿಸಬೇಕು, ಯಾವ ದಿನ ತಗೋಬೇಕು ಅಂತ ಅಂದರೆ, ಮಾಂಗಲ್ಯ ಸರವನ್ನು ಯಾವಾಗಲೂ ಅಷ್ಟೇ, ಅಂದರೆ ನೀವು ಮಾಂಗಲ್ಯ ಚೈನ್ನ ಹೊಸ್ದಾಗಿ ತೊಗೊತೀರಾ ಅಂತ ಅಂದರೆ, ಅಥವಾ ಈಗಷ್ಟೇ ಮದುವೆ ಆಗಿದ್ದರೆ ಹೆಣ್ಮಕ್ಳಿಗೆ ಮಾಂಗಲ್ಯ ಪೋಣಿಸುವಂಥ ಶಾಸ್ತ್ರ ಮಾಡ್ತಾರೆ. ಅದನ್ನು ಮದುವೆ ಆಗಿ ಮೂರು ದಿನ, ಐದು ದಿನ, ಒಂಬತ್ತು ದಿನ ಈ ರೀತಿ ಮಾಡ್ತಾರೆ. ಮದುವೆ ಆದ ಹೊಸ್ತರಲ್ಲಿ ವಾರಗಳು ಲೆಕ್ಕಕ್ಕಿರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಯಾವ ದಿನ ಮದುವೆ ಆಗಿರ್ತಾರೋ ಆ ದಿನದಿಂದ ಮೂರು ದಿನ ಅಥವಾ ಐದು ದಿನ ಈ ರೀತಿ ಲೆಕ್ಕ ಹಾಕ್ಕೊಂಡು ಬೆಳಗ್ಗೆ ಹೊತ್ತು, ಅದರಲ್ಲೂ ಮುಸ್ಸಂಜೆ ಹೊತ್ತು ಕರಿಮಣಿನ ಪೋಣಿಸ್ಬಾರ್ದು. ಬೆಳಗ್ಗೆ ಹೊತ್ತು ಅಮೃತಗಳಿಗೆ ಒಳ್ಳೆ ಶುಭ ಸಮಯನ ನೋಡಿಕೊಂಡು ಅವ್ರಿಗೆ ಪೋಣಿಸಿ ಅವರ ಕುತ್ತಿಗೆಗೆ ಹಾಕಿಸೋವಂಥದ್ದು. ಇನ್ನೊಂದು ಏನಂದರೆ, ಹೊಸ್ದಾಗಿ ಮದುವೆ ಆಗಿರೋರೇ ಅಂತ ಅಲ್ಲ, ಯಾರೇ ಆಗಿರಲಿ, ಇವಾಗ ಹಳೇದು ಕರಿಮಣಿ ಚೈನ್ ಬದಲಾಯಿಸ್ಬೇಕು ಅಂತ ಅಂದ್ಕೊಂಡಿದ್ರೆ, ಹೊಸ್ದಾಗಿ ಚಿನ್ನದ ಸರ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಮಂಗಳವಾರ ಮತ್ತು ಶನಿವಾರ ಬಿಟ್ಟು ಬೇರೆ ದಿನ ತೊಗೊಂಡು ಬರ್ಬೋದು, ಅಂಗಡಿಯಿಂದ ಬೇರೆ ದಿನ ತರ್ಬೋದು. ಮತ್ತು ಯಾವಾಗಲೂ ಅಷ್ಟೇ ಈ ರೀತಿ ತೊಗೋಬೇಕು ಅಂತ ಅಂದಾಗ ಗಂಡ ಹೆಂಡತಿ ಜೊತೆಲೇ ಹೋಗಬೇಕು, ಅಥವಾ ಹೆಂಡತಿ ಆದ್ರೂ ಹೋಗಬೇಕು, ಅಥವಾ ಗಂಡ ಆದರೂ ಕೂಡ ಹೋಗ್ಬೋದು. ಅವ್ರು ತೊಗೊಂಡು ಬಂದು ಕೊಟ್ಟಮೇಲೆ ಅದನ್ನು ತೊಳೆದ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಅರಿಶಿನ ಕುಂಕುಮ ಹಚ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕು, ಆಮೇಲೆ ಹಾಕೋಬೇಕು. ಕೆಲವರೆಲ್ಲ ಹೊಸ್ದಾಗಿ ತಂದಿರುವಂಥ ಮಾಂಗಲ್ಯ ಸರವನ್ನು ಗಂಡನ ಕೈಯಲ್ಲಿ ಹಾಕಿಸ್ಕೊತಾರೆ, ಕೆಲವರು ಅವರೇ ಹಾಕ್ಕೊತಾರೆ. ಆದರೆ ನಮಗೆ ಏನೋ ಕೆಲಸ ಇದೆ, ಬ್ಯುಸಿ ಇದ್ದೀವಿ ಅಂತ ಹೇಳಿ ಬೇರೆಯವ್ರಿಗೆ ಹೇಳೋದು, ತೊಗೊಂಡು ಬನ್ನಿ ಅಂತ ಹೇಳೋದು, ಸ್ವಲ್ಪ ತೊಗೊಂಡು ಬಂದು ಕೊಡಿ ಅಂತ ಕೇಳ್ಕೊಳ್ಳೋದು, ಈ ಥರ ಎಲ್ಲ ಮಾಡಬಾರ್ದು. ಬೇರೆ ಒಡವೆಗಳನ್ನು ಹೇಳಿ ತರಿಸ್ಕೋಬೋದು, ಆದರೆ ಮಾಂಗಲ್ಯ ಸರವನ್ನು ತೊಗೋಬೇಕು ಅಂತ ಅಂದರೆ ನೀವೇ ಹೋಗಬೇಕು. ಗಂಡ ಅಥವಾ ಹೆಂಡತಿ ಅಥವಾ ಇಬ್ಬರು ಜೊತೆಲೇ ಹೋಗಿ ತರಬೇಕು. ಇದು ತುಂಬಾ ಒಳ್ಳೆಯದು. ಮತ್ತು ಕೆಲವು ಸಲ ಮಾಂಗಲ್ಯ ಚೈನ್ ತೊಗೊಂಡಾಗ ಅಲ್ಲೇ ಮಾಂಗಲ್ಯ ಎಲ್ಲ ಕೊಟ್ಬಿಟ್ಟು ಮಾಡಿಸ್ಬಿಟ್ಟು ಅಲ್ಲೇ ಹಾಕ್ಕೊತಾರೆ. ಈ ರೀತಿ ಹಾಕೋಬಹುದಾ ಅಂತ ಅಂದರೆ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ಕೆಲವರು ಬರೀ ಕುತ್ತಿಗೆನಲ್ಲಿ ಇರ್ತಾರಲ್ಲ ಅಂತ ಹೇಳಿಬಿಟ್ಟು ಅಲ್ಲೇ ಫಿಟ್ ಮಾಡಿಸಿ ಹಾಕ್ಕೊಳ್ತಾರೆ. ಅದನ್ನು ನೀವು ಈ ರೀತಿ ತೊಗೊಳ್ಳೋದಕ್ಕೆ ಅಂತ ಹೋದರೆ ಆದಷ್ಟು ಬೆಳಗ್ಗೆ ಹೊತ್ತು ಹೋಗಬೇಕು, ಸಂಜೆ ಹೊತ್ತೆಲ್ಲ ಹೋಗೋದಕ್ಕೆ ಹೋಗಬೇಡಿ. ಸಂಜೆ ಹೊತ್ತು ತೊಗೊಂಡು ಅದನ್ನು ಕುತ್ತಿಗೆಯಿಂದ ತೆಗೆಯೋದು, ಹಾಕ್ಕೊಳ್ಳೋದು ಈ ಥರದ್ದೆಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಬೆಳಗ್ಗೆ ಹೊತ್ತು ಒಂದು ಹನ್ನೊಂದು ಗಂಟೆ ಒಳಗಡೆ ನೀವು ಈ ರೀತಿ ಮಾಡ್ಕೋಬೋದು. ಮತ್ತು ರಾಹುಗಾಲ, ಯಮಗಂಡ ಕಾಲ ಇದನ್ನೆಲ್ಲ ನೋಡಿಕೊಂಡು ನೀವು ಹೋಗಿ ತೊಗೋಬೇಕು. ಮತ್ತು ನೀವು ಅದನ್ನು ಹಾಕೊಳ್ಳುವಾಗ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ ಈ ಮಂತ್ರನ ಹೇಳ್ಕೊಂಡು ಹಾಕೋಬೇಕು. ಮತ್ತು ನೀವು ಅದನ್ನು ಹಾಕೊಂಡ್ಮೇಲೆ ಅಂಗಡಿಯಿಂದ ಬರ್ತಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರಿಗೆ ತೋರಿಸಿ, ನಿನ್ನ ಆಶೀರ್ವಾದದಿಂದ ಹೊಸಾದು ತೊಗೊಂಡಿದ್ದೀನಿ ಅಂತ ದೇವ್ರಿಗೆ ತೋರಿಸ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿರುವಂಥ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು, ನಮಸ್ಕಾರ ಮಾಡ್ಕೋಬೇಕು. ಇನ್ನು ಗ್ರಹಗಳ ಪ್ರಕಾರ ಹೇಳೋದಾದರೆ ಕಪ್ಪು ಮಣಿ ಶನಿ ಗ್ರಹದ ಸಂಕೇತ, ಮತ್ತು ಚಿನ್ನ ಗುರುಗ್ರಹದ ಸಂಕೇತ. ಹೀಗಾಗಿ ಎರಡನ್ನು ಒಟ್ಟಿಗೆ ನೀವು ಹಾಕೊಳ್ಳೋದ್ರಿಂದ ವೈವಾಹಿಕ ಜೀವನದಲ್ಲಿ ಸ್ಥಿರತೆ ಇರುತ್ತೆ, ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ ಅನ್ನುವಂಥ ನಂಬಿಕೆ. ಎಷ್ಟೋ ಜನ ಹೇಳ್ಬೋದು, ಏನೋ ಮಾತಿಗೆಲ್ಲ ಹೇಳ್ತಾರೆ, ಆದರೆ ಮದುವೆ ಆದಮೇಲೆ ಜೀವನದ ಕಷ್ಟಗಳು ಗೊತ್ತಾಗುತ್ತೆ ಅನ್ನುವಂಥದ್ದು. ಏನೇ ಆದ್ರೂ ಇದೆಲ್ಲ ಒಂದು ಜವಾಬ್ದಾರಿ, ಗಂಡನ ಜವಾಬ್ದಾರಿ ಹೆಂಡತಿಗೆ, ಇಡೀ ಕುಟುಂಬದ ಜವಾಬ್ದಾರಿ ಗಂಡನಿಗೆ. ಒಂದು ರೀತಿ ಹೇಳಬೇಕು ಅಂತ ಅಂದರೆ ಇದು ಗಂಡ ಹೆಂಡತಿ ಇಬ್ರಿಗೂ ಕೂಡ ಒಂದು ರೀತಿ ಬೇಲಿ ಹಾಕಿದಂಗೆ, ಮತ್ತು ಮೂಗ್ದಾರ ಹಾಕ್ದಂಗೆ. ಯಾಕಂದರೆ ಮೂಗ್ದಾರ ಹಾಕಿಲ್ಲ ಅಂದರೆ ಹಸುಗಳೇ ಆಗಿರ್ಬೋದು, ಎತ್ತುಗಳೇ ಆಗಿರ್ಬೋದು, ಅಡ್ಡದಡ್ಡಿ ಓಡ್ತಾ ಇರುತ್ತೆ. ಹಾಗಾಗಿ ಅದನ್ನು ಹಿಡಿತದಲ್ಲಿ ಇಟ್ಕೋಬೇಕು ಅಂತ ಅಂದರೆ ಅದಕ್ಕೆ ಮೂಗ್ದಾರ ಹಾಕಬೇಕು ಅಂತ ಹೇಳ್ತಾರೆ. ಅದೇ ರೀತಿಯೇ ಗಂಡಾಗಲಿ ಹೆಣ್ಣಾಗಲಿ ಒಂದು ಮದುವೆ ಜೀವನ ಅನ್ನೋದು ಒಂದು ರೀತಿ ಅವ್ರಿಗೆ ಮೂಗ್ದಾರ ಹಾಕ್ದಂಗೆ, ಅವರಿಗೆ ಜವಾಬ್ದಾರಿಯನ್ನು ಕಲಿಸುತ್ತೆ. ಇನ್ನು ಅತಿ ಮುಖ್ಯವಾಗಿ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುವಾಗ ಸಾಮಾನ್ಯವಾಗಿ ಎಲ್ಲರೂ ಮಾಡುವಂಥದ್ದು, ಯಾರಾದರೂ ಮನೆಗೆ ಕುಂಕುಮಕ್ಕೆ ಅಂತ ಕರೆದಾಗ ಅವರು ಅರಿಶಿನ ಕುಂಕುಮ ಕೊಟ್ಟಾಗ ಮೇಲ್ಭಾಗಕ್ಕೆ ಮಾತ್ರ ಹಚ್ಕೊತಾರೆ. ತುಂಬ ಜನ ಈ ಥರನೇ ಮಾಡೋದು, ಮೇಲ್ಭಾಗಕ್ಕೆ ಮಾತ್ರ ಹಚ್ಕೊಳ್ಳೋವಂಥದ್ದು. ಮಾಂಗಲ್ಯ ಆಗಿರಲಿ ಅಥವಾ ಲಕ್ಷ್ಮೀ ಕಾಸೆ ಆಗಿರಲಿ, ಏನು ಹಾಕ್ಕೊಂಡಿರ್ತೀವೋ ಅದು ಮೇಲ್ಭಾಗಕ್ಕೆ ಅರಿಶಿನ ಕುಂಕುಮವನ್ನು ಹಚ್ತಾರೆ. ಆದರೆ ಆ ರೀತಿ ಮಾಡಬಾರ್ದು. ಲಕ್ಷ್ಮೀ ಕಾಸಿಗೆ ಮೇಲ್ಭಾಗಕ್ಕೆ ಹಚ್ಬೋದು, ಆದರೆ ಮಾಂಗಲ್ಯಕ್ಕೆ ಕೆಳಗಡೆ ಹಚ್ಚಬೇಕು, ಅಂದರೆ ಮಾಂಗಲ್ಯದ ಹಿಂಭಾಗಕ್ಕೆ ಹಚ್ಚಬೇಕು. ನೀವು ಎಷ್ಟು ಅದರೊಳಗಡೆ ಹಚ್ತೀರೋ ಅಷ್ಟೂ ಕೂಡ ಒಳ್ಳೆಯದೇ, ಅಷ್ಟೂ ಕೂಡ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ. ಹಾಗಾಗಿ ಹಿಂಭಾಗಕ್ಕೇ ಹೆಚ್ಚಾಗಿ ಹಚ್ಚಬೇಕು. ಕೆಲವರೆಲ್ಲ ಇದನ್ನೆಲ್ಲ ಗಮನಿಸಿರೋದಿಲ್ಲ. ಮದುವೆ ದಿನವೂ ಕೂಡ ಅಷ್ಟೇ, ಮುಹೂರ್ತ ದಿನ ಮಾಂಗಲ್ಯ ಧಾರಣೆ ಮಾಡುವಾಗ್ಲೂ ಆ ಮಾಂಗಲ್ಯಕ್ಕೆ ಅರಿಶಿನ ದಾರವನ್ನು ಕಟ್ಟಿರ್ತಾರೆ. ಅರಿಶಿನ ದಾರಕ್ಕೆ ಪೋಣಿಸ್ತಾರಲ್ಲ, ಆಗ ಮಾಂಗಲ್ಯದ ಹಿಂಭಾಗಕ್ಕೆ ಅರಿಶಿನನ ತುಂಬಿಸಿಟ್ಟಿರ್ತಾರೆ ಒಳಗಡೆ. ಒಬ್ಬೊಬ್ಬರದ್ದು ಒಂದೊಂದು ರೀತಿನಲ್ಲಿರುತ್ತೆ ಮಾಂಗಲ್ಯ. ಬಟ್ಲು ಥರ ಶೇಪು, ಬಟ್ಲು ಶೇಪ್ನಲ್ಲಿ ಮಾಂಗಲ್ಯ ಇರುತ್ತೆ ನೋಡಿ, ಅದಕ್ಕೆ ಹಿಂಭಾಗಕ್ಕೆ ಅರಿಶಿನನ ತುಂಬಿಸಿ ಇಟ್ಟಿರ್ತಾರೆ. ಇದೇ ರೀತಿಯೇ ಯಾವ ಥರದ್ದೇ ಇರಲಿ ನಿಮ್ಮ ಮಾಂಗಲ್ಯಗಳು, ಯಾವುದೇ ಡಿಸೈನ್ ಇರಲಿ, ಯಾವುದೇ ಶೇಪ್ನಲ್ಲಿರಲಿ, ಆದರೆ ಅರಿಶಿನ ಕುಂಕುಮ ಹಚ್ಚಬೇಕು. ಆದರೆ ಹಿಂಭಾಗಕ್ಕೂ ಹಚ್ಚಬೇಕು, ಮುಂಭಾಗಕ್ಕೂ ಹಚ್ಚಬೇಕು. ಇದು ತುಂಬಾ ಒಳ್ಳೆಯದು. ಈ ರೀತಿ ಮಾಡಿ. ಇದುವರೆಗೂ ಯಾರಾದರೂ ಈ ತಪ್ಪನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಬರೀ ಮೇಲ್ಭಾಗದಲ್ಲಿ ಮಾತ್ರ ಹಚ್ಚೋದು, ಹಿಂಭಾಗಕ್ಕೆ ಹಾಗೆ ಬಿಡೋದು, ಈ ರೀತಿ ಮಾಡ್ತಾಯಿದ್ರೆ ಇನ್ನು ಮುಂದೆ ಈ ರೀತಿ ಮಾಡಬೇಡಿ. ಹಿಂಭಾಗಕ್ಕೂ ಕೂಡ ಚೆನ್ನಾಗಿ ಅರಿಶಿನ ಕುಂಕುಮವನ್ನು ತುಂಬಿಸ್ಬೇಕು, ಸ್ವಲ್ಪ ಜಾಸ್ತಿನೇ ಬಟ್ಲಲ್ಲಿ ತುಂಬಿಸ್ಬೇಕು. ಇನ್ನು ಯಾವ ಟೈಮ್ನಲ್ಲಿ ಮಾಂಗಲ್ಯ ಬದಲಾಯಿಸ್ಬೋದು ಅಂತಂದರೆ ಅದು ಕೂಡ ಅಷ್ಟೇ, ಯಾವುದೋ ಮಾಸಗಳಲ್ಲಿ ಬದಲಾಯಿಸೋದಕ್ಕೆ ಹೋಗಬೇಡಿ. ಶ್ರಾವಣ, ಅಶ್ವಯುಜ ಮಾಸ, ಕಾರ್ತಿಕ ಮಾಸ ಮತ್ತು ಮಾಘ ಮಾಸ ಇಂಥ ಟೈಮ್ಗಳಲ್ಲಿ ಬದಲಾಯಿಸ್ಬೋದು. ನಿಮಗೆ ಇನ್ನೂ ಅರ್ಥ ಆಗೋ ರೀತಿಲಿ ಹೇಳಬೇಕು ಅಂತ ಅಂದರೆ ಶುಭ ಕಾರ್ಯಗಳು ಯಾವಾಗೆಲ್ಲ ನಡೆಯುತ್ತೋ ಹಬ್ಬ ಹರಿದಿನಗಳ ಸಮಯದಲ್ಲಿ ಬದಲಾಯಿಸ್ಬೋದು. ಈ ಆಷಾಢ ಮಾಸ, ಧನುರ್ಮಾಸ, ಶೂನ್ಯ ಮಾಸ, ಪುಷ್ಯ ಮಾಸ, ಇಂಥ ಟೈಮ್ನಲ್ಲಿ ಬದಲಾಯಿಸೋದಕ್ಕೆ ಹೋಗಬೇಡಿ. ತಾಳಿ ಮತ್ತು ಕಾಲುಂಗುರ ಎರಡನ್ನೂ ಕೂಡ ಅಷ್ಟೇ ಒಳ್ಳೆ ಸಮಯ ನೋಡಿಕೊಂಡು ಬದಲಾಯಿಸಬೇಕು. ಅದರಲ್ಲೂ ಕೂಡ ಈ ಕಾರ್ತಿಕ ಮಾಸ ತುಂಬಾ ಒಳ್ಳೆಯದು. ಹೊಸ್ದಾಗಿ ಏನಾದರೂ ಮಾಂಗಲ್ಯ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಮಾಂಗಲ್ಯಗಳು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆಗೋಗಿದೆ, ಸೌದೋಗಿದೆ, ಅದನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ರೆ, ಕಾಲುಂಗುರ ಅದು ಕೂಡ ಅಷ್ಟೇ ಸೌದೋಗಿದೆ, ಅದನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ರೆ ಕಾರ್ತಿಕ ಮಾಸ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಬೇಕಾದರೆ ಬದಲಾಯಿಸ್ಬೋದು. ಅಥವಾ ಶ್ರಾವಣ ಮಾಸ ಅಂದರೆ ಈಗ ಮದುವೆ ಲಗ್ನಗಳು ಯಾವಾಗಿರುತ್ತೋ ಅಂಥ ಟೈಮ್ನಲ್ಲಿ ನೀವು ಇದನ್ನು ಬದಲಾಯಿಸ್ಬೋದು, ಫೆಬ್ರವರಿಯಿಂದ ಜೂನ್ವರೆಗೆ. ಮತ್ತು ಅದು ಆದಮೇಲೆ ಶ್ರಾವಣ ಮಾಸ, ಅದಾದಮೇಲೆ ಗೌರಿ ಗಣೇಶ ಹಬ್ಬ ಬರುತ್ತೆ, ಆ ಟೈಮ್ನಲ್ಲಿ ಮಾಡಬಾರ್ದು. ಭಾದ್ರಪದ ಮಾಸದಲ್ಲಿ ಮಾಡೋ ಹಾಗಿಲ್ಲ, ಮತ್ತು ಪಿತೃಪಕ್ಷ ಬಂದುಬಿಡುತ್ತೆ, ಹಾಗಾಗಿ ಆ ಟೈಮ್ನಲ್ಲಿ ಮಾಡೋ ಹಾಗಿಲ್ಲ. ಮತ್ತು ನವೆಂಬರ್ನಲ್ಲೂ ಕೂಡ ಚೇಂಜ್ ಮಾಡ್ಬೋದು. ಇದಾದಮೇಲೆ ಫೆಬ್ರವರಿನಲ್ಲಿ ಮಾಘ ಮಾಸ ಬರುತ್ತೆ, ಆ ಟೈಮ್ನಲ್ಲೂ ಕೂಡ ನೀವು ಚೇಂಜ್ ಮಾಡ್ಬೋದು. ಇನ್ನು ಕೆಲವ್ರಿಗೆ ಅನ್ನಿಸ್ಬೋದು, ಈಗ ದುಡ್ಡಿದ್ರೇ ಅಲ್ವಾ ನಾವು ಚಿನ್ನ ತೊಗೊಳ್ಳೋದಕ್ಕೆ ಅಂತ ಕೇಳ್ಬೋದು. ಹಾಗಾಗಿ ಅಕಸ್ಮಾತ್ ನೀವೇನಾದರೂ ಈ ರೀತಿ ತೊಗೊಂಡಿದ್ದೀರಾ ಅಂತ ಅಂದರೆ ಪರವಾಗಿಲ್ಲ, ಏನೂ ತಪ್ಪೇನೂ ಇಲ್ಲ. ಆದರೆ ಯಾವ ಟೈಮ್ನಲ್ಲಿ ಬದಲಾಯಿಸ್ಬೇಕು ಅಂತ ಕೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಕಾಲುಂಗುರ ಕೂಡ ಅಷ್ಟೇ, ತುಂಬ ಸವಿಯೋವರೆಗೂ ಬಿಡಬಾರ್ದು. ಮೂರು ವರ್ಷಕ್ಕೆ, ಐದು ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತಾ ಇರಬೇಕು. ಅದು ಅಮ್ಮನ ಮನೆಗೆ ಹೋದಾಗ ಅಲ್ಲಿ ಹೊಸಾದು ತೊಗೊಂಡು ಹಾಕೊಂಡು ಬರಬೇಕು ಅಂತ ಹೇಳ್ತಾರೆ. ಹಂಗಾಗಿ ಕಾಲುಂಗುರ ಬದಲಾಯಿಸ್ಬೇಕು ಅಂತ ಅಂದರೆ ಯಾವಾಗ ನೀವು ಅಮ್ಮನ ಮನೆಗೆ ಹೋಗ್ತೀರೋ ಆವಾಗ ಬದಲಾಯಿಸ್ಬೇಕು. ಇನ್ನೊಂದು ವಿಷಯ ಏನಂತ ಅಂದರೆ, ತಾಳಿ ಪಕ್ಕ ಕರಿಮಣಿ ಹಾಕಿದ್ರೆ ತುಂಬ ಕಷ್ಟ ಬರುತ್ತೆ, ಮತ್ತು ಗ್ಯಾಪ್ ಇರಬೇಕು, ತಾಳಿ ಪಕ್ಕ ಹವಳ ಹಾಕಬೇಕು, ಚಿನ್ನದ ಗುಂಡು ಹಾಕಬೇಕು ಅಂತ ಎಲ್ಲ ಹೇಳ್ತಾರೆ. ಇದೆಲ್ಲ ತಪ್ಪು ಕಲ್ಪನೆ. ಕಷ್ಟಗಳು ಹೇಗಿದ್ರೂ ಬಂದೇ ಬರುತ್ತೆ. ಕರಿಮಣಿ ಹಾಕೋದ್ರಿಂದ ಮಾತ್ರನೇ ಕಷ್ಟ ಬರುತ್ತೆ ಅಂತ ಅಲ್ಲ, ಆದರೆ ಇದು ತುಂಬಾ ಒಳ್ಳೆಯದು ಹಾಕೊಳ್ಳೋದ್ರಿಂದ. ಮಾಂಗಲ್ಯದ ಪಕ್ಕ ಅಂದರೆ ತಾಳಿ ಪಕ್ಕ ಕರಿಮಣಿ ಹಾಕೋದು ತುಂಬಾ ಒಳ್ಳೆಯದು. ಕರಿಮಣಿ ಪಕ್ಕ ಹವಳ ಇರಬೇಕು, ಹವಳದ ಪಕ್ಕ ಚಿನ್ನದ ಗುಂಡನ್ನು ಹಾಕೋಬೇಕು. ಅಥವಾ ಕರಿಮಣಿ ಹಾಕಿ ಕರಿಮಣಿ ಪಕ್ಕ ಚಿನ್ನದ ಗುಂಡನ್ನು, ಅದರ ಪಕ್ಕ ಹವಳ, ಈ ಥರ. ತಾಳಿ ಪಕ್ಕ ಕರಿಮಣಿ ಆ ಕಡೆ ಈ ಕಡೆ ಇರಬೇಕು, ಅದ್ರ ಪಕ್ಕದಲ್ಲಿ ಚಿನ್ನದ ಗುಂಡು, ಅದ್ರ ಪಕ್ಕದಲ್ಲಿ ಹವಳ, ಈ ರೀತಿ ಕೂಡ ಹಾಕೋಬೋದು. ಆದರೆ ಯಾವಾಗಲೂ ಅಷ್ಟೇ ತಾಳಿ ಪಕ್ಕ ಕರಿಮಣಿನೇ ಹಾಕೋಬೇಕು. ಅದರಿಂದ ಕಷ್ಟ ಬರುತ್ತೆ, ಹಾಗೆ ಹಿಂಗೆ ಅಂತ ಕೆಲವರೆಲ್ಲ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಕರಿಮಣಿ ಶನಿ ಮತ್ತು ಶಿವನ ಸಂಕೇತ, ತಾಳಿ ಗುರು ಮತ್ತು ಪಾರ್ವತಿ ದೇವಿಯ ಸಂಕೇತ. ಹಾಗಾಗಿ ಇದ್ರ ಜೊತೆ ಇದ್ದರೆ ತುಂಬಾ ಒಳ್ಳೆಯದು. ಇದನ್ನು ಹಾಕೊಳ್ಳೋದ್ರಿಂದ ಏನೂ ತಪ್ಪಿಲ್ಲ. ಇದಿಷ್ಟು ಕೂಡ ಮಾಂಗಲ್ಯ ಸೂತ್ರದ ಬಗ್ಗೆ ಒಂದಿಷ್ಟು ಉಪಯುಕ್ತ ಮಾಹಿತಿನ ನಾನು ನಿಮಗೆ ತಿಳಿಸಿದ್ದೀನಿ.